ಇಲ್ಲಿ ಟ್ರೈಲರ್ ಲಾಂಚಿಗೆ ಬಂದಿರತಕ್ಕಂಥ ಎಲ್ಲರಿಗೂ ಧನ್ಯವಾದ.
ಎಲ್ರೂ ನಿಧಾನಕ್ಕೆ ಮಾತಾಡೋ ಒಂಚೂರು.
ಟ್ರೈಲರ್ ಲಾಂಚ್ಗೆ ಬಂದಿರತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು, ಓಕೆನಾ?
ಅದು ಅದು ಹಾ ಹಾ
ಧನ್ಯವಾದಗಳು. ಹಾಗೂ ಹಿರಿಯ ಆ, ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಆ, ಇನ್- ಧನ್ಯವಾದಗಳು. ಸ್ಪೆಷಲ್ ಗೆಸ್ಟ್ ಆಗಿ ಬಂದಿರತಕ್ಕಂಥ ಪ್ರಿಯಾಂಕಾ ಉಪೇಂದ್ರ ಮೇಡಮ್ಗೆ ತುಂಬಾ thanks ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಅವ್ರು ಏನು ನೋಡ್ದೇನೆ ಜಸ್ಟ್ ಔಟ್ಲುಕ್ ನೋಡಿ, ಓ, ಏನೋ ಮಾಡಿದ್ದಾರೆ ಚೆನ್ನಾಗಿ ಅಂತ ಬಂದರು ಅಂತ ಕೇಳ್ಪಟ್ಟೆ. Ma'am, thank you so much. And ಅಮ್ಮ ಅವರಿಗೆ ತುಂಬ ಧನ್ಯವಾದ. And Raghu Mukherjee sir, thank you so much. ಒಂದೇ ಒಂದು ಮಾತಲ್ಲಿ ಹೇಳಿದ್ದಕ್ಕೆ ನಾನು ಬರ್ತೀನಪ್ಪ ಅಂತ ಹೇಳಿದ್ರಿ. Thank you sir. Thank you Anu ma'am for bringing him to the event. It's colourful. And <laughs>
ಬಂದಿದ್ದಕ್ಕೆ ಅವ್ರಿಗೆ thanks ಹೇಳಿ, ಮತ್ತೆ ಅನು ಮೇಡಮ್ ಕರ್ಕೊಂಡ್ ಬಂದಿದ್ದಕ್ಕೆ thanks.
ಹೌದು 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 ಆ ಮೇಡಮ್ ಇಲ್ಲ ಅಂದರೆ ಸರ್ ಬರ್ತಿರ್ಲಿಲ್ಲ ಅಲ್ವಾ ಸರ್? ಬರ್ತಿದ್ರ ಸರ್?
ಆಯ್ತಾಯ್ತು. ಹ್ಮ್
ಸೊ ಇನ್ಯಾರನ್ನಾದರೂ ಬಿಟ್ಬಿಟ್ನಾ? ಓಕೆ, ಸೊ ಸಿನಿಮಾ ಬಗ್ಗೆ ಇನ್ನು ಹೇಳೋದು ನನ್ಗೆ ಅಷ್ಟೊಂದೇನು ಸರ್. ಹಾಂ,
ಕಂಟೆಂಟ್ ಬಗ್ಗೆ ಅಂದ್ರೆ ಸಿನಿಮಾ ರಿಲೀಸ್ ರೆಡಿ ಆಗಿದೆ.
ಕಂಟೆಂಟ್ ಬಗ್ಗೆ ಮ- ಹೇಳೋದಕ್ಕಿಂತ ನೋಡಿದಾಗ ನಿಮ್ಗೆ ಏನು ಅರ್ಥ ಆಯಿತು ಅಷ್ಟೇ. ನಾನು ಅಷ್ಟು ಬಿಟ್ಬಿಡ್ತೀನಿ, ನಾನು ಏನು ಹೇಳೋದು ಇಷ್ಟಪಡಲ್ಲ. ನಾನು ಅಷ್ಟೇ, ನಮ್ಮ ಪ್ರೊಡ್ಯೂಸರ್ ಅಷ್ಟೇ. We are very confident on the film. ನೋಡ್ ನೋಡಿದ ನೋಡಿದವರು ಚೆನ್ನಾಗಿದೆ, ಅದ್ಭುತವಾಗಿದೆ ಅಂತ ಹೇಳ್ತಾರೆ. Second half is much you know ಒಂದು ಕೈಂಡ್ ಆಫ್ ಥ್ರಿಲ್ಲರ್ ಜಾನರ್ ಏನು ನೋಡೋಕೆ ಇಷ್ಟಪಡ್ತಾರೆ audience. They really enjoy the film. We are believing and trusting on the product. ಬನ್ನಿ ನೋಡಿ, ಇಷ್ಟಪಡ್ತೀರಾ ಅಷ್ಟೇ. ಏನೋ thank you so much sir. First film sir, short projects ಮಾಡಿರೋದು ಈ ಹಿನ್ನೆಲೆ. ನಮ್ಮ ಪ್ರೊಡ್ಯೂಸರ್ ಅವ್ರ ಜೊತೆನೇ ಒಂದು ಶಾರ್ಟ್ ಪ್ರಾಜೆಕ್ಟ್ ಆಯಿತು. ಅದಾದ ನಂತರನೇ ನಮ್ಮ ರಿಲೇಷನ್ಶಿಪ್ ಬೆಳೆದು ಈ ಪ್ರಾಜೆಕ್ಟ್ ಆಗೋ ಥರ ಆಯಿತು ಸರ್. ಸರ್ ಕತೆನಾ ಸರ್? ಕತೆ ಸಿನಿಮಾ ನೋಡ್ಬೇಕಲ್ಲ ಸರ್. ಮನೋಹರ್, ಸಾರಿ, ಮನೋಹರ್ ಇಲ್ಲದೆ ನಾವು ಯಾವ ಕೆಲಸನೂ ಮಾಡಲಿಲ್ಲ. ಬಾರಪ್ಪ, ಎಲ್ಲ ಕೆಲಸ ಮಾಡಾದ್ಮೇಲೆ ಲಾಸ್ಟಲ್ಲಿ ನಾನು ನಿಮ್ಮನ್ನು ಕರೆದಿಲ್ಲ ಅಂತ ಬೈಕೋಬೇಡ ಬಾ. Manohar is a very important person. Project start ಆದಾಗ್ಲಿಂದ. Yeah, Rajendra sir and Ranjit sir, please come sir, come on the stage. Sir, sir ಹೇಳಿ ಸರ್. ಸರ್ ಕ್ವಶ್ ಸರ್ ಹೇಳಿ ಸರ್, ಕತೆ ಬಗ್ಗೆನಾ ಸರ್? ಕತ್ ಸರ್ ಕತೆ ಸರ್ ಹೇಳಿ ಸರ್. ಹೇಳ್ತೀನಿ ಸರ್, ಹೇಳ್ತೀನಿ ಸರ್. ಇದು ಮನೋಹರ್ ಇಲ್ದಂಗೆ ಮಾತಾಡೋದು ಬೇಡ ಅಂತ ಕರೆದೆ ಅಷ್ಟೇ. ಏ ದೇವರಣ್ಣ ಇಲ್ಲ ಸರ್, ಅವ್ರು ಇಲ್ಲ ಅಂದ್ರೆ ಮಾತಾಡ್ತೀನಿ ಸರ್. ಒಂದು ನಿಮಿಷ ಸರ್. ಒಂದು ಕತೆ ಬಗ್ಗೆ ಸಿನಿಮಾ ನೋಡಬೇಕು ಅಂತ, ಸಿನಿಮಾ ನೋಡಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ ಸರ್. ಹಾಂ ಏನು ಸರ್? ಹೌದು ಸರ್, hagga ಬಂದು ಒಂದು ಆಯುಧ, ಒಂದು ವೆಪನ್ನು, ಗನ್ನು ಕತ್ತಿ ಅಂತ ಯಾವ ಥರ ಸಿನಿಮಾಗಳು ನಾವು ನೋಡಿದೀವೋ ಆ ಥರ hagga ಅನ್ನೋದೊಂದು ಆಯುಧ, ಒಂದು ಒಳ್ಳೆ ವಿಷಯಕ್ಕೋಸ್ಕರ ಫೈಟ್ ಮಾಡುತ್ತೆ ಸರ್ ಸಿನಿಮಾಲಿ. ಅಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಹೀರೋನು yes sir, yes sir, yes sir. Cinema horror fantasy cum action thriller sir. ಅದರಲ್ಲಿ ಒಂದು ಸಂದೇಶ ಇಟ್ಕೊಂಡು, ಗ್ರಾಫಿಕ್ಸ್ ಇಟ್ಕೊಂಡು, ಒಂದು ಪವರ್ಫುಲ್ ಕ್ಯಾರೆಕ್ಟರ್ಸ್ ಇಟ್ಕೊಂಡು ಒಂದು ಸ್ಟ್ರಾಂಗ್ ಸಂದೇಶ ಕೊಡಬೇಕು ಅನ್ನೋದೇ ಸಿನಿಮಾದ ಉದ್ದೇಶ. ಆ ಸಂದೇಶ ಏನು ಅಂತ ನಾವು ಸಿನಿಮಾ ನೋಡಬೇಕಾಗಿದೆ ಸರ್.
Anuprabhakar ಅವ್ರನ್ನ ಎಲ್ಲ ಮುದ್ದು ಮುದ್ದಾಗಿ ನೋಡಿದ್ವಿ.
ಹಾಂ, ವೈಲ್ಡಾಗಿ ವೈಲೆಂಟಾಗಿ.
ಹೆಚ್ಚು ಯಂಗ್ ರಿಲೀಸ್ ಆಗ
ಅದು ಆ್ಯಕ್ಚುಲಿ ಮೇಡಮ್ ಒಂದು ಸಾಂಗು ನೋಡಿದ್ವಿ, ಒಂದು ಒಂದಷ್ಟು ಲಿಸ್ಟ್ ಆಫ್ ಆ್ಯಕ್ಟರ್ಸ್ ಅಂತ ಅಂದ್ಕೊಂಡಾಗ ಒಂದು ಸಾಂಗ್, ಪರ್ಟಿಕ್ಯುಲರ್ ಸಾಂಗು ವೀಣೆದು ಒಂದು ಸಾಂಗ್ ಇದೆ ಮೇಡಮ್ದು. ಅದು ಮಾಡಿರೋ ಪರ್ಪಸ್ಸು ಅದ್ರ ಕ- ಇದೇ ಬೇರೆ, ಬಟ್ ಅದರಲ್ಲೊಂದು ಶಾರ್ಪ್ ಲುಕ್ಸು ಮೇಡಮ್ದು ಇದೆ. ಚಿನ್ ಡೌನಿಂದ ಜಸ್ಟ್ ಹಂಗೆ ಲುಕ್ ಕೊಡ್ತಾರೆ. ಆ ಲುಕ್ಕಲ್ಲಿ ಆ ಇಂಟೆನ್ಸಿಟಿ ಅನ್ನೋದು ನಮ್ ನಮ್ಗೆ ಅರ್ಥ ಆಗಿ we have chosen madam. And madam perform ಮಾಡಿದ್ಮೇಲೆ ತುಂಬ ಆಪ್ಟ್ ಅಂತ ಅನ್ನಿಸ್ತು ನಮಗೆ. And we continued sir.
Okay.
Yes yeah Manohar ಬಗ್ಗೆ ಮನೋಹರ್ ಬಗ್ಗೆ ಹೇಳೋದಂತಲ್ಲ, ಅವ್ರ ಜೊತೆ ಇದ್ದಾಗೆ ನಾನು ಎಲ್ಲ ಕೆಲಸ ಮಾಡಿರೋದ್ರಿಂದ ನಾನು ಮಾತಾಡ್ಬೇಕಾದ್ರೆ ಪಕ್ಕದಲ್ಲಿರಲಿ ಅಂತ.
ಅಂದ್ರೆ ಡೈಲಾಗ್ಸ್ಗೂ ಜೊತೆಗಿದ್ರು ಅವ್ರು.
Yeah, he's a dialogue writer cum associate director. Each and everything we set for ತುಂಬ ನೈಟ್ ಅಂಡ್ ಡೇಸ್ ನಾವು ವರ್ಕ್ ಮಾಡಿರೋದ್ರಿಂದ he just want to be together with me ಅಷ್ಟೇ. That's why that's why I called him.
oh, Super super.
ಏನ ಇದೇನಪ್ಪ ಮಾತಾಡೋದು? Thank you.
Venu ಅವರು
ಹಾರ್ಟ್ ರೇಟ್ ಈಗಲೇ ಜಾಸ್ತಿ ಬಂದ್ಬಿಡಿ.
ಏನ್ ಪರವಾಗಿಲ್ಲ, ನಿಮ್ ಪಾತ್ರದ ಬಗ್ಗೆ ಹೇಳಿ. ಸಿನಿಮಾ ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ಪ್ರೆಸ್ ಆ್ಯಂಡ್ ಮೀಡಿಯಾ ಅವರಿಗೆ ಸ್ಪೆಷಲ್ thanks, ಯಾಕಂದರೆ ನೀವಿಲ್ಲದೆ ನಾವು ಅಲ್ಲಿ ರೀಚ್ ಆಗೋಕ್ಕಾಗಲ್ಲ ಆಡಿಯನ್ಸ್ವರೆಗೂ. ಸೊ ಮತ್ತು ನಮಗೆ ಚೀಫ್ ಗೆಸ್ಟ್ ಆಗಿ ಬಂದಿರೋವಂಥ ಸೀನಿಯರ್ ಮೋಸ್ಟ್ ಪರ್ಸನ್ ಅಮ್ಮ ಅವ್ರಿಗೆ ನಮಸ್ಕಾರ. ಅವ್ರ ಬ್ಲೆಸ್ಸಿಂಗ್ಸ್ ಇಲ್ಲಿ ನಮಗೆ ಸಿಕ್ಕಿದೆ. Priyanka ma'am, thank you so much ma'am. Raghu sir, thank you so much sir to support our team. ಇನ್ನು ಇದು ನಂದು ಮೊದಲನೇ ಸಿನಿಮಾ ಸ್ಟಾರ್ಟ್ ಆಗ್ತಿದೆ. ಸೊ ಬಟ್ ಕಂಟ್ರೋಲ್ ಮಾಡಿ ಹೋಸತಿ ಆಗ್ಬಾರ್ದು ಹೋಸತಿ ಥರ ಅಂತ. ಸಿನಿಮಾ ಹಾಂ ಅದೇ ಇಪ್ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ, ನಮ್ಮ ಟೀಮಿಗೆ ಸಪೋರ್ಟ್ ಮಾಡಿ. ಚೆನ್ನಾಗಿ ಮಾಡಿದ್ದೀವಿ. ಅಲ್ಲೆಲ್ಲ ನಿಂತು ಬಿಡ್ತೀನಿ, ಇಲ್ಲಿ ನಿಂತ್ಕೊಳ್ಳೋ ಸ್ವಲ್ಪ ನನಗೆ ಪ್ರಾಕ್ಟೀಸ್ ಇಲ್ಲ, ನರ್ವಸ್ ಆಗುತ್ತೆ.
ಓಕೆ, ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ ನಿಮ್ಗೂ ಕೂಡ.
ಮೊದಲನೇದಾಗಿ ಮಾಧ್ಯಮದವ್ರಿಗೆ ನಾನು ನಮ್ಮ ಧನ್ಯವಾದಗಳು ತಿಳಿಸ್ಕೊತೀನಿ. ಮತ್ತು ಅವ್ರು ನೀಡಿದ ಸಪೋರ್ಟ್ಗೆ ಟೀಸರ್ ತುಂಬ ಅದ್ಭುತವಾಗಿ ಆ, ಪ್ರಚಾರ ಆಯಿತು. ಟ್ರೆಂಡಿಂಗಲ್ಲಿತ್ತು ನಮ್ಮ ಟೀಸರು, ಸಿಕ್ಸ್ಟೀನ್ ಪೊಸಿಷನ್ಲಿತ್ತು. ಅದಕ್ಕೆ ನಿಮ್ಮ ಸಹಕಾರ ನೀಡಿದ್ದಕ್ಕೆ ಬಹಳ ಧನ್ಯವಾದಗಳು. ಆ, ಹಾಗಾಗಿ ಮ್ಯಾ ಅಮ್ಮ ಬಂದಿದ್ದಾರೆ ಇವತ್ತು. Thank you ಅಮ್ಮ. ತಾ ಬಂದು ನಮಗೆ ನೀವು ಪ್ರೋ ಪ್ರೋತ್ಸಾಹ ಕೊಡೋಕ್ಕೆ ಬಹಳ ಬಹಳ ಧನ್ಯವಾದಗಳು. ಹಾಗೆ Priyanka ma'am, Raghu sir, thank you so much. ಇದಕ್ಕೆ ಮೇಲೆ ನನಗೆ ಕೇಳಿಸ್ತಾ ಇದೆಯಲ್ಲ ಸರ್, ಕೊಡಿ, ಎರಡು ಇಟ್ಕೋತೀನಿ, ಇವಾಗ ಕ್ಲಾರಿಟಿ ಬರುತ್ತೆ ಮಾಡ್ತೀನಿ. ಹಾಂ, so thank you so much. ಬಹಳ ಖುಷಿ ಆಯಿತು ನೀವು ಬಂದು ನಮ್ಮ ಚಿತ್ರಕ್ಕೆ ಸಪೋರ್ಟ್ ಮಾಡಿ ನಮಗೆ ಏನೋ ಒಂದು ಸ್- ಬೆನ್ನೆಲುಬಾಗಿ ನಿಂತಿದ್ದೀರಾ, ಹಾರೈಸ್ತಾ ಇದ್ದೀರಾ. Okay, thank you so much. So ಇದಕ್ಕೆ ಮೇಲೆ ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ಮ್ಯಾಮ್ ಪರ್ಫಾರ್ಮೆನ್ಸ್ ಆಗಲಿ, ಹರ್ಷಿಕಾ ಮ್ಯಾಮ್ ಪರ್ಫಾರ್ಮೆನ್ಸ್ ಆಗಲಿ, ನಾನಿ ಸರ್ ಪರ್ಫಾರ್ಮೆನ್ಸ್ ಆಗಲಿ, ಎಲ್ಲರದ್ದು ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಎಲ್ಲರೂ ಚಿತ್ರ ನೋಡಿ, ನಾನು ತುಂಬ ಕಾನ್ಫಿಡೆಂಟ್ ಆಗಿದ್ದೀನಿ, ಖಂಡಿತವಾಗ್ಲೂ ಗೆಲ್ಲುತ್ತೆ. ಅನು ಮ್ಯಾಮ್ ಸೆಕೆಂಡ್ ಹಾಫಿಂದ ತುಂಬ ಲೀಡ್ ಮಾಡಿ ಸಿನಿಮಾನ ಬೇರೆ ರೇಂಜಿಗೆ ತೊಗೊಂಡೋಗಿದ್ದಾರೆ. ಸೊ ಜಾಸ್ತಿ ಏನು ಹೇಳೋಕ್ಕಿಲ್ಲ, ಖಂಡಿತ ಕ ಏನೋ ಜನ ಬಂದು ನೋಡೇ ನೋಡ್ತಾರೆ ಅನ್ನೋದು ನಂಬಿಕೆ ನನಗಿದೆ. Thanks.
Dayal sir, ಏನಿಲ್ಲ ಸರ್, ನಾನು ನಿಮ್ಮ ಹೆಸರು ಮೆನ್ಷನ್ ಮಾಡೋದು ಮರ್ತ್ಬಿಟ್ಟೆ, ಹಿಂದೆ ಇದ್ರಲ್ಲ, ಲಾಸ್ಟ್ ಟೈಮು ಮರ್ತ್ಬಿಟ್ಟೆ.
Dayal sir, ನಿರ್ದೇಶಕರು ಏನೋ ಹೇಳ್ಬೇಕಂತ.
Thank you for associating with our project sir. Thank you so much sir. ಅಷ್ಟೇ. ನಮ್ಮ ನಾವು ನಾನು ಮತ್ತು ನಮ್ಮ ಪ್ರೊಡ್ಯೂಸರ್ ಕಡೆಯಿಂದ ತುಂಬ thanks sir.
Thank you, thank you.
ಯಾರು ತಪ್ಪು ತಿಳ್ಕೊಬೇಡಿ ನಮ್ಮನ್ನ. ಏನು ಜಾಸ್ತಿ ಮಾತಾಡಬೇಕು ಅಂತ ಅನ್ಕೊಂಡು ಬರ್ತೀವಿ, ಅದೇನೋ ಸ್ಟೇಜ್ ಮೇಲೆ ಬಂದ್ಮೇಲೆ ಎಲ್ಲ ಮರ್ತೋಗುತ್ತೆ. ನರ್ವಸ್ನೆಸ್ ಏನಂತ ಅರ್ಥ ಆಗಲ್ಲ, ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ ಅವಾಗ. ಅದೇ ಯಾರು ನನ್ನ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಏನಾರ ಆ ಥರ ಆಗಿದ್ರೆ ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ ಅಷ್ಟೇ.
ಇಲ್ಲ ಸರ್, ನಿಮ್ಮ ಕೆಲಸ ತುಂಬಾ ಮಾತ್ ಕೆಲಸ ತುಂಬಾ ಮಾತಾಡ್ತಿದೆ ಸರ್.
ಎಲ್ಲರೂ ಸೇರಿ ನಮ್ಮ ಟೀಮ್ ಅದು ಖಂಡಿತ ಮಾತಾಡುತ್ತೆ.
ಧನ್ಯವಾದಗಳು.
ಸರ್ ಸರ್ ದಯವಿಟ್ಟು ಕ್ಷಮಿಸಿ ಸರ್. ಸರ್ ನೀವೇ ಸರ್, ದಯವಿಟ್ಟು ಕ್ಷಮಿಸಿ. ನಾನು ಏನು ಉದ್ದೇಶಪೂರ್ವಕವಾಗಿ ಏನು ಮಾಡಿಲ್ಲ. ನಿಮ್ಮ ಪ್ರಶ್ನೆಗೆ ಉತ್ತರ ನನ್ನ ಅಸೋಸಿಯೇಟ್ ಜೊತೆ ಕೊಡಬೇಕು ಅನ್ನೋದಷ್ಟೇ ಉದ್ದೇಶ ಇತ್ತು ಬಿಟ್ಟರೆ ಆನ್ಸರ್ ಮಾಡಬಾರ್ದು ಅಂತಲ್ಲ. Sorry sir.
Okay okay okay, ಜಾಸ್ತಿ ತಡ ಮಾಡೋದು ಬೇಡ.